Hi hello sisters and brothers, ಎಲ್ಲ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀನಿ. ಹಾಗೆ ಇದು ಸಂಡೇ ವ್ಲಾಗು. ಸಂಡೇ ನಮ್ಮದೊಂದು ರಿಲೇಷನ್ ಮದುವೆ ಇತ್ತು. ಸೊ ನಾನು ಹಾಗೆ ಮಕ್ಕಳು ಎಲ್ಲ ರೆಡಿಯಾಗಿದ್ದೀವಿ ಮದುವೆಗೆ ಹೋಗೋದಕ್ಕೆ ಅಂತ ಹೇಳ್ಬಿಟ್ಟು. ಹಾಗೆ ಯಾರೆಲ್ಲ ನಮ್ಮ ಚಾನೆಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೋಗೋದಕ್ಕೆ ಮುಂಚೆ ಇದು ಪೂಜೆ ಮಾಡ್ತಾಯಿದ್ದೀನಿ. 8:30ಗೆ ಮುಹೂರ್ತ ಇದ್ದಿದ್ದು, ಹಾಗಾಗಿ ನಾವು ಬೆಳಗ್ಗೆ 5 ಗಂಟೆಗೆ ಎದ್ದು ನಾನು ಮತ್ತು ಮಕ್ಕಳು ಎಲ್ಲ ರೆಡಿಯಾಗಿ ಇವಾಗ ಮನೆಯಲ್ಲಿ ದೀಪ ಹಚ್ತಾ ಇದ್ದೀವಿ. ಮನೆಯೆಲ್ಲ ಕಸ ಗುಡಿಸಿ, ನೆನ್ನೆ ಶನಿವಾರ ಆಗಿದ್ದರಿಂದ ವಾರ ಮಾಡಿದ್ದು, ಕಸ ಎಲ್ಲ ಗುಡಿಸಿ ದೇವ್ರ ದೀಪ ಹಚ್ಬಿಟ್ಟು ಹೋಗ್ತಾಯಿದ್ದೀವಿ. ಹಾಗೆ ಇದು ನಮ್ಮ ಅಣ್ಣನ ಕಾರು. ನಮ್ಮ ಅಣ್ಣ, ನಮ್ಮ ಅತ್ತಿಗೆ, ನಮ್ಮ ಅಣ್ಣನ ಮಗ ಎಲ್ಲ ಬಂದಿದ್ದರು. ಅಣ್ಣನೂ ಹೋಗ್ತೀನಿ ಅಂತಂದ. ನನಗೆ ಒಂದು ವಾರದ ಮುಂಚೆನೇ ಹೇಳಿದ್ದೆ, ಅಣ್ಣ ನಾನು ಬರ್ತೀನಿ ಹೋಗೋಣ ಅಂತ ಹೇಳಿಬಿಟ್ಟು. ಯಾಕಂದರೆ ಬೆಳಗ್ಗೆ ಅಷ್ಟೊತ್ತಿಗೆ ಇದ್ದಿದ್ದರಿಂದ ಬಸ್ಸು ರಶ್ ಇರುತ್ತೆ, ಹಾಗೆ ಬಸ್ಸು ಸಿಗೋಲ್ಲ, ಮತ್ತು ಅಲ್ಲಿಗೆ ಹೋಗೋದಕ್ಕೆ ಇದಾಗುತ್ತೆ ಮಕ್ಕಳನ್ನ ಕರ್ಕೊಂಡು ಅಂತ ಹೇಳ್ಬಿಟ್ಟು ಹೇಳಿದ್ದೆ. ಸೊ ಅಣ್ಣನೂ ಬರ್ತೀನಿ ಅಂತ ಅಂದ. ಹಾಗೆ ನಾನು ಮಕ್ಕಳು ಎಲ್ಲ ಕೂತಿದ್ದೀವಿ, ನೋಡ್ತಾ ಇರ್ಬೋದು ಕಾರಲ್ಲಿ. ಹಿಂದೆ ನಮ್ಮ ಅಣ್ಣನ ಮಗನೂ ಕೂತಿದ್ದಾನೆ. ಹಾಗೆ ಹೋಗುವಾಗ ಒಂದು ಕ್ಲಿಪ್ನ ತಗೊಂಡೆ. ಹಾಗೆ ನಾವು ನಮ್ಮ ಜೀವನದ ಬಗ್ಗೆ ಮಾತಾಡೋದಾದರೆ, ಯಾರಾದರೂ ಒಬ್ಬರು ನಮ್ಮನ್ನ ಹೊಗಳದಿದ್ರೂ ಪರವಾಗಿಲ್ಲ, ಬಟ್ ಬೈಕೋಬಾರ್ದು, ಆ ರೀತಿ ಬದುಕಬೇಕು. ಯಾಕಪ್ಪ ಅಂತಂದರೆ ಹೊಗಳಿಸ್ಕೊಳ್ಳೋದು ಎಲ್ಲರ ಕೈಲೂ ಹೊಗಳಿಸ್ಕೊಳ್ಳೋದು ಸಿಕ್ಕಾಪಟ್ಟೆ ಕಷ್ಟ. ಯಾಕಂದರೆ ಅದಕ್ಕಾಗಿ ತುಂಬ ಒಳ್ಳೆ ಕೆಲಸಗಳನ್ನ ಮಾಡಬೇಕು, ಒಳ್ಳೆತನದಲ್ಲಿರಬೇಕು, ನಿಜಾಯಿತಿಯಾಗಿರಬೇಕು, ಮತ್ತು ಸತ್ಯ ಹೇಳಬೇಕು, ಮತ್ತು ತುಂಬ ಎಫರ್ಟ್ ಹಾಕಬೇಕು. ನಾವು ಒಳ್ಳೆತನದಲ್ಲಿ ಇರಬೇಕು, ಒಳ್ಳೆಯವರು ಅಂತ ಅನ್ನಿಸ್ಕೋಬೇಕು ಒಬ್ಬರು ಕೈಯಲ್ಲಿ ಅಂತ ಅಂದರೆ. ಬಟ್ ಕೆಟ್ಟವರು ಅಂತ ಅನ್ನಿಸ್ಕೊಳ್ಳೋದಕ್ಕೆ ನಿಮಿಷ ಸಾಕು. ಅದಕ್ಕೆ ಹೊಗಳಿಸ್ಕೊಳ್ಳೋಕೆ ಕಷ್ಟಪಡ್ದಿದ್ರೂ ಪರವಾಗಿಲ್ಲ, ಬಟ್ ಕೆಟ್ಟವರು ಅಂತ ಅನ್ನಿಸ್ಕೊಳ್ದಂಗೆ ನಾವು ಇರಬೇಕು ಅನ್ನೋದಕ್ಕೋಸ್ಕರ ನಾವು ಕೆಟ್ಟವ್ರು ಆಗಬಾರ್ದು. ಕೆಲವರು ಇರ್ತಾರೆ ನೋಡೋದಕ್ಕೆ, ಅಂದರೆ ಹೊರ್ಗಡೆ ತೋರಿಸ್ಕೊಳ್ಳೋದು ಮಾತ್ರ ಒಳ್ಳೆಯವ್ರ ಥರ ತೋರಿಸ್ಕೋತಾರೆ. ಆದರೆ ಅವ್ರನ್ನ ಎಷ್ಟೊಂದು ಜನ ಬೈಕೊತಾ ಇರ್ತಾರೆ, ಎಷ್ಟೊಂದು ಜನ ಆಡ್ಕೊತಾ ಇರ್ತಾರೆ, ಮತ್ತು ಅವರಿಂದ ಎಷ್ಟು ಜನ ನೋವು ತಿಂದಿರ್ತಾರೆ, ಅವರೆಲ್ಲ ಏನು ಮಾಡ್ತಿರ್ತಾರೆ ಅಂತ ಅವ್ರಿಗೆ ಗೊತ್ತಿರುತ್ತೆ. ಎಕ್ಸಾಂಪಲ್ಲು, ನಾವು ನಮ್ಮ ಚಿಕ್ಕ ವಯಸ್ಸಿಂದ ನಮ್ಮ ಊರಲ್ಲಿ ನಮ್ಮ ಮನೆ ಹತ್ತಿರ ನೋಡಿದ್ದೀವಿ. ಅಂದರೆ ಹಗಲು ರಾತ್ರಿ ಯಾರು ನಿಮ್ಮ ಮನೆ ಹಾಳಾಗೋಗ, ಈ ಮನೆ ಹಾಳಾಗೋಗ, ನಿಮ್ಮ ಮನೆ ಹಾಳಾಗೋಗ ಅಂತ ಹೇಳಿ ಶಾಪ ಹಾಕ್ತಾರೆ. ಅಂದರೆ ಅವರಿಂದ ಅವ್ರಿಗೆ ಕೆಟ್ಟದಾಗಿರುತ್ತಲ್ವ, ಶಾಪ ಹಾಕ್ತಾರಲ್ಲ, ಆ ಶಾಪ ಅಂತೂ ಖಂಡಿತ ತಟ್ಟುತ್ತೆ. ಆ ಮನೆ ಪೂರ್ತಿ ಹಾಳಾಗೆ ಹೋಗುತ್ತೆ. ಆ ಮನೆನ ಬೇರೆಯವರೇ ತಗೊಳ್ಳಿ, ಇಲ್ಲ ಬೇರೆಯವರೇ ಇದು ಮಾಡಲಿ, ಬಟ್ ಅವ್ರ ಜೀವನ ಅಂತೂ ಫುಲ್ಲು ಇದಾಗೋಗುತ್ತೆ. ಹಾಗಾಗಿ ನಾನು ಹೇಳೋದು ಇಷ್ಟೇ, ನೀವು ಒಬ್ರಿಗೆ ಒಳ್ಳೇದು ಮಾಡದಿದ್ರೂ ಪರವಾಗಿಲ್ಲ, ಬಟ್ ಕೆಟ್ಟದಂತೂ ಮಾಡೋದಕ್ಕೆ ಹೋಗಬೇಡಿ. ಯಾಕಂದರೆ ಒಳ್ಳೆಯವ್ರು ಅನ್ಸ್ಕೋಬೇಕು ಅಂದರೆ ಅದೇ ಹೇಳಿದ್ನಲ್ಲ, ತುಂಬ ಕಷ್ಟಪಡಬೇಕು, ತುಂಬ ನಿಜಾಯಿತಿಯಾಗಿರಬೇಕು. ಈಗಿನ ಕಾಲದಲ್ಲಿ ಯಾರೂ ಆ ರೀತಿ ಇರಲ್ಲ.
ಬಟ್ ನಾನು ಯಾರ ಯಾರ ಹತ್ರನೂ ಕೆಟ್ಟವರು ಅಂತ ಅನ್ನಿಸ್ಕೊಳ್ತಾ ಇಲ್ಲ ನಾನು. ಅಟ್ಲೀಸ್ಟ್ ಒಳ್ಳೆಯವರು ಅಂತ ಒಬ್ಬರು ಇಬ್ಬರಾದರೂ ನನ್ನ ಅಂತಾರಲ್ವ, ಸೊ ಅದೇ ಸಾಕು ನನಗೆ. ಹಾಗೆ ಮದುವೆಯಲ್ಲಿ ಮುದ್ದೆ ಊಟ ಮಾಡಿದರು. ಮುದ್ದೆ, ಮೊಳಕೆ ಕಾಳು ಸಾಂಬಾರು, ಹಾಗೆ ಪಲಾವು, ಅನ್ನ ಸಾಂಬಾರು ಎಲ್ಲ ಮಾಡಿದರು. ಎಲ್ಲನೂ ಊಟ ಮಾಡಿಕೊಂಡು ನಾವು ಊರಿಗೆ ಹೊರಟ್ವಿ. ಊರಿಗೆ ಅಂತಂದರೆ ನಮ್ಮ ಅಮ್ಮ ಮತ್ತು ತಂಗಿ ಎಲ್ಲ ಬಂದಿದ್ದರು, ನಮ್ಮ ರಿಲೇಷನ್ಸ್ ಎಲ್ಲ ಬಂದಿದ್ದರು. ಅಮ್ಮ, ತಂಗಿ ಮತ್ತು ನಮ್ಮ ಅಣ್ಣ, ನಮ್ಮ ದೊಡ್ಡಮ್ಮ ಎಲ್ಲರೂ ಊರಿಗೆ ಹೋದ್ವಿ. ಊರಿಗೆ ಹೋಗಿ ನನ್ನ ತಂಗಿ ಮನೆಗೆ ಹೋದ್ವಿ ಫಸ್ಟು. ಯಾಕಂದರೆ ತಂಗಿ ಮನೆ ಡ್ರಾಪ್ ಮಾಡೋಕ್ಕೆ ಹೋದ್ವಿ. ಅಲ್ಲಿ ಅವಳು ನಿಂಬೆಹಣ್ಣು ಜ್ಯೂಸ್ ಮಾಡಿಕೊಟ್ಟಿದ್ಲು, ಕುಡ್ಕೊಂಡು ನಾವು ಮತ್ತೆ ನಮ್ಮ ಊರಿಗೆ ಹೋದ್ವಿ. ಅಂದರೆ ನಮ್ಮ ಅಮ್ಮ ಮನೆಗೆ. ನೋಡ್ತಾ ಇರ್ಬೋದು, ಹಿಂದೆ ಮುಂದೆ ಮಾಡಿಕೊಂಡು ಎಷ್ಟೊಂದು ಜನ ನಾವು ಒಬ್ಬರ ಮೇಲೆ ಒಬ್ಬರು, ಒಬ್ಬರು ತೊಡೆ ಮೇಲೆ ಒಬ್ಬರು ಎಲ್ಲ ಇಲ್ಲಿ ಕೂತಿದ್ದೀವಿ. ಇವರು ನಮ್ಮ ದೊಡ್ಡಮ್ಮ. ಅಂದರೆ ಈಗ ನಮ್ಮ ಅಣ್ಣನ ಕಾರಲ್ಲಿ ಹೋಗ್ತಾ ಇದ್ದೀವಲ್ಲ ಅವರಮ್ಮ, ಮತ್ತು ಇವರು ನಮ್ಮಪ್ಪ. ಅಪ್ಪನೂ ಬಂದಿದ್ದರು, ಅಪ್ಪ ಅಮ್ಮ ಎಲ್ಲ ಬಂದಿದ್ದರು. ಹಾಗೆ ನನ್ನ ತಂಗಿ ಮನೆಯಿಂದ ಇದು ನಮ್ಮ ಅಮ್ಮನ ಮನೆ ಬಂದ್ವಿ. ಇಲ್ಲಿ ಮುಂದೆನೇ ಎರಡು ತೆಂಗಿನ ಮರ ಇದೆ. ಸೊ ಅಪ್ಪ ಎಲ್ಲರಿಗೂ ಎಳ್ನೀರನ್ನ ಕೊಚ್ಚಿಕೊಡ್ತಾಯಿದ್ರು. ಹಾಗಾಗಿ ಎಲ್ಲರೂ ಎಳ್ನೀರನ್ನ ಕುಡಿದ್ವಿ. ಕುಡಿದು ಹಾಗೆ ಸ್ವಲ್ಪ ಅಲಸಂದೆಕಾಯಿ ಇತ್ತು, ಇಲ್ಲೇ ಪಕ್ಕದಲ್ಲೇ ಹಾಕಿದ್ರು ಅಲಸಂಡೆ ಗಿಡನ ಅಮ್ಮ ಅವರು. ಸೊ ಅಲಸಂದೆಕಾಯಿ ಎಲ್ಲನೂ ಬಿಡಿಸ್ಕೊಂಡು ನಾನು ಮತ್ತು ನಮ್ಮ ಅತ್ತಿಗೆ, ನಮ್ಮ ದೊಡ್ಡಮ್ಮ ಎಲ್ಲವ, ಯಾಕಂದರೆ ಇದು ಫ್ರೆಶ್ ಆಗಿರುತ್ತೆ ಅಲಸಂದೆಕಾಯಿ, ಅದನ್ನು ತೊಗೊಂಬಂದು ಸಾಂಬಾರು ಮಾಡಿದ್ರೆ ತುಂಬ ರುಚಿಯಾಗಿ ಟೇಸ್ಟಾಗಿ ಬರುತ್ತೆ. ಹಾಗಾಗಿ ನಾನು ಮತ್ತು ನಮ್ಮ ಅತ್ತಿಗೆ ಎಲ್ಲ ಕಿತ್ಕೊಂಡು ಮತ್ತು ವಾಪಸ್ಸು ರಿಟರ್ನು ಬೆಂಗಳೂರಿಗೆ ಸಂಜೆ ಅಷ್ಟರಲ್ಲಿ ಬಂದ್ವಿ. ಒಂದು 3:30 4 ಗಂಟೆ ಅಷ್ಟರಲ್ಲಿ ಕಾರಲ್ಲಾಗಿದ್ದರಿಂದ ಬೇಗ ಬಂದ್ವಿ. ಇದಾಗಿತ್ತು ಅಂದರೆ ಸಂಡೇ ವ್ಲಾಗು. ಹಾಗೆ ಸಂಜೆ ಬಂದು ಅಲಸಂಡೆ ಕಾಳೆಲ್ಲ ಬಿಡಿಸಿ ಸಾಂಬಾರೆಲ್ಲ ಮಾಡಿದ್ವಿ. ಇಲ್ಲಿ ನೋಡ್ತಾ ಇರ್ಬೋದು ನಮ್ಮ ಅಣ್ಣ ಕೂತಿದ್ದಾರೆ. ಹಾಗೆ ನಮ್ಮ ಅತ್ತಿಗೆ, ನನ್ನ ಮಗಳು ಎಲ್ಲ ಸೇರಿಕೊಂಡು ನಮ್ಮಮ್ಮ ಎಲ್ಲ ಕಾಳು ಬಿಡಿಸ್ತಾ ಇದ್ದಾರೆ. ಅದು ಬಿಡಿಸ್ತಾ ಇರೋದು ಕಾಳು ನಮ್ಮ ಮನೆಗೆ, ಅಂದರೆ ಅಮ್ಮ ಮನೆಗೆ ಸಾಯಂಕಾಲ ಅಡುಗೆಗೆ. ಇದು ಬರುವಾಗಿಂದ ವಿಡಿಯೋ ಕ್ಲಿಪ್ ತೊಗೊಂಡೆ. ನಮ್ಮೂರ ಹತ್ರ ಇರೋ ವಾತಾವರಣ ಈ ರೀತಿ ಇದೆ. ಹಾಗೆ ಬಂದು ಬಿಡಿಸಿ ಅದೇ ಹೇಳಿದ್ನಲ್ಲ, ಅಡುಗೆ ಎಲ್ಲ ಮಾಡ್ಕೊಂಡು ಊಟ ಮಾಡಿದ್ವಿ. ಇದಾಗಿತ್ತು ಇವತ್ತಿನ ಬ್ಲಾಗು. ಹಾಗೆ ಯಾರೆಲ್ಲ ನಮ್ಮ ಚಾನೆಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಯಿತು ಅಂತ ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ನಮ್ಮ ಚಾನೆಲ್ನ ಲಿಂಕ್ನ ಕಳಿಸಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಹೇಳಿ. ಹಾಗೆ ಲೈಫಲ್ಲಿ ಒಂದು ನಾನು ಕೊಡೋವಂಥ ಟಿಪ್ಸು ನಿಮಗೆ, ಯಾರಿಗೂ ಒಳ್ಳೇದು ಮಾಡೋಕ್ಕಾಗಲಿಲ್ಲ ನಿಮ್ಮ ಕೈಲಿ ಅಂದರೆ ಕೆಟ್ಟದಂತೂ ಮಾಡಬೇಡಿ. ಯಾಕಂದರೆ ಒಳ್ಳೇದು ಮಾಡೋದಕ್ಕೆ ತುಂಬ ಕಷ್ಟಪಡಬೇಕು, ಕೆಟ್ಟದ ಒಂದು ನಿಮಿಷದಲ್ಲಿ ಮಾಡ್ಬೋದು. Thank you.